ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ರತನ್ ಶಾಯಿ ಕಬ್ಬೂರ್. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025ರ ಅಧಿಸೂಚನೆ ಹೊರಬಂದಿದೆ. ಹೌದು, ಕೆಇಎ ಮೂಲಕ ನಡೆಯುವಂತಹ K-SET 2025ಕ್ಕೆ ದಿನಾಂಕ 22ನೇ ತಾರೀಕಿಗೆ ಅಧಿಸೂಚನೆಯನ್ನು ಪ್ರಕಟಪಡಿಸಲಾಗಿದೆ. ಏನಿದು K-SET ಪರೀಕ್ಷೆ, ಯಾರು ಬರೀಬಹುದು, ಅರ್ಹತೆಗಳೇನು ಬೇಕಾಗುತ್ತೆ, ಇದರಲ್ಲಿ ಪಾಸಾದರೆ ನಮಗೇನು ಅನುಕೂಲಗಳಿದೆ, ಈ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರುತ್ತೆ, ಪರೀಕ್ಷೆಯ ಮಾದರಿ ಹೇಗಿರುತ್ತೆ, ಋಣಾತ್ಮಕ ಅಂದರೆ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಏನಾದರೂ ಇರುತ್ತಾ, ಎಷ್ಟು ಅಂಕಗಳನ್ನು ತಗೊಂಡ್ರೆ ನಾವು ಪಾಸ್ ಆಗ್ತೀವಿ, ಯಾವಾಗ ಪರೀಕ್ಷೆ ನಡೆಯುತ್ತೆ, ಪರೀಕ್ಷಾ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಹೇಗೆ ಇತ್ಯಾದಿ 2025ರ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಕುರಿತಾಗಿ ಸಂಪೂರ್ಣ ವಿವರಗಳನ್ನು ತಿಳಿಸಿಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈಗಾಗಲೇ ನಿಮ್ಗೆ ಗೊತ್ತಿರುವಂಗೆ ನಾವು ಅಧ್ಯಾಪಕರಾಗಬೇಕು ಅಥವಾ ಪ್ರೊಫೆಸರ್ಗಳಾಗಬೇಕು ಅಂತಂದ್ರೆ ನೆಟ್, ಸೆಟ್ ಅಥವಾ PhD ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಕಡ್ಡಾಯವಾಗಿ ತೇರ್ಗಡೆ ಆಗಿರಲೇಬೇಕು ಅನ್ನುವಂತಹ ನಿಯಮ ಇದೆ. ಸೊ ಆ ಪೈಕಿ ಕರ್ನಾಟಕದಲ್ಲಿ ನಾವೇನಾದರೂ ಸಹಾಯಕ ಪ್ರಾಧ್ಯಾಪಕರಾಗಬೇಕು ಅಂತಂದ್ರೆ ಅದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಇರಲಿ ಅಥವಾ ಯೂನಿವರ್ಸಿಟಿ ಇರಲಿ ಅಥವಾ ಯಾವುದೇ ಹೈಯರ್ ಎಜುಕೇಷನ್ ಒಂದು ಇನ್ಸ್ಟಿಟ್ಯೂಷನ್ಸ್ ಇರಲಿ, ಅಲ್ಲಿ ನಾವೇನಾದರೂ ಪ್ರೊಫೆಸರ್ ಆಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೆ ನಾವು ಕಡ್ಡಾಯವಾಗಿ K-SETನಲ್ಲಿ ಪಾಸ್ ಆಗಲೇಬೇಕು, ಅಂದ್ರೆ ಅರ್ಹತೆಯನ್ನು ಪಡ್ಕೊಳ್ಳೇಬೇಕು. ನಾವು ಹೆಂಗೆ ಶಿಕ್ಷಕರಾಗೋದಕ್ಕೆ TETನಲ್ಲಿ ಅರ್ಹತೆ ಪಡೆದ್ರೆ ನಮಗೆ CETಗೆ ಅವಕಾಶ ಕೊಡ್ತಾರೆ, ಅದೇ ತರ ಪ್ರಾಧ್ಯಾಪಕರಾಗೋದಕ್ಕೆ ಅಥವಾ ಪ್ರೊಫೆಸರ್ ಆಗೋದಕ್ಕೆ ನಾವು K-SETನಲ್ಲಿ ಅರ್ಹತೆ ಪಡೆದ್ರೆ ನಾವು ಪ್ರೊಫೆಸರ್ ಆಗೋದಕ್ಕೆ ಅರ್ಹರಿದ್ದೀವಿ ಅನ್ನುವಂತಹ ಒಂದು ಖಾತರಿಯನ್ನ ಕೆಇಎ ನಮಗೆ ಕೊಡುತ್ತೆ. ಸೊ ಆದ್ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 2025ರ K-SET ಅನ್ನ ನವೆಂಬರ್ 2ನೇ ತಾರೀಕು ಅಂದ್ರೆ ಭಾನುವಾರ ನಡೆಸೋದಕ್ಕೆ ಇಲಾಖೆ ಈಗಾಗಲೇ ತೀರ್ಮಾನವನ್ನ ಮಾಡಿದೆ. ಸೊ ಕೆಲವೊಂದಿಷ್ಟು ಪ್ರಮುಖ ದಿನಾಂಕಗಳ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ಸೊ 2025ರ K-SET ಏನಿದೆ ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗುವಂತಹ ಸಮಯ ಅಥವಾ ದಿನ ಅಂತಂದ್ರೆ ನಾವು ಆಗಸ್ಟ್ 28ನೇ ತಾರೀಕಿನಿಂದ ಅರ್ಜಿ ಸಲ್ಲಿಸೋದಕ್ಕೆ ನಮಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ ಅಥವಾ ನಾವು 28ನೇ ತಾರೀಕಿನಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಸೆಪ್ಟೆಂಬರ್ 18ರವರೆಗೂ ಕೂಡ ನಮಗೆ ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಸೊ ಆಗಸ್ಟ್ 28ಕ್ಕೆ ಆರಂಭ ಆಯಿತು ಅಂದ್ರೆ ನಾವು ಸೆಪ್ಟೆಂಬರ್ 18ರ ತನಕ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಒಂದು ನಾವು ಬಹಳ ಮುಖ್ಯವಾಗಿ ಇಲ್ಲಿ ನೆನ್ಪಿಟ್ಕೊಳ್ಬೇಕು ಅಥವಾ ಗಮನಿಸಬೇಕು ಏನು ಅಂತಂದ್ರೆ, ನಾವು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. https://cetonline.karnataka.gov.in/KE ಅನ್ನುವಂಥ ವೆಬ್ಸೈಟ್ನ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. Don't worry, ಈ ಅರ್ಜಿ ಏನು ಓಪನ್ ಆಗುತ್ತೆ 28ನೇ ತಾರೀಕಿಗೆ. ಆವಾಗ ನಾನು ನಿಮಗೆ ಹೇಗೆ ನೀವು ತಪ್ಪಿಲ್ಲದಂತೆ ಎಲ್ಲ ಮಾಹಿತಿಯನ್ನು ತುಂಬಿ ನಿಮ್ಮ K-SET ಅಪ್ಲಿಕೇಶನ್ ಅನ್ನ ಭರ್ತಿ ಮಾಡಬೇಕು ಅನ್ನುವಂತಹ ಮತ್ತೊಂದು ಮಾಹಿತಿಯನ್ನು ತಲುಪಿಸ್ತೀನಿ. ಸೊ 28 ಆಗಸ್ಟಕ್ಕೆ ಆರಂಭಗೊಳ್ಳುವಂತಹ ಅರ್ಜಿ ಸೆಪ್ಟೆಂಬರ್ 18ಕ್ಕೆ ಕೊನೆಗೊಳ್ಳುತ್ತೆ.
ಫೀಸನ್ನು ಪೇ ಮಾಡಲಿಕ್ಕೆ ಅಥವಾ ಶುಲ್ಕ ಪಾವತಿಸಲಿಕ್ಕೆ ಕೊನೆಯ ದಿನಾಂಕ ಸೆಪ್ಟೆಂಬರ್ 19 ಆಗಿರುತ್ತೆ. ಇನ್ನು ಹಾಲ್ ಟಿಕೆಟ್ ಅನ್ನ ರಿಲೀಸ್ ಮಾಡುವಂತಹ ದಿನಾಂಕ ಅಕ್ಟೋಬರ್ 24 ಆಗಿರುತ್ತೆ. ಪರೀಕ್ಷೆಯನ್ನ ಈಗಾಗಲೇ ನಿಗದಿಪಡಿಸಿದಂತೆ ನವೆಂಬರ್ 2ನೇ ತಾರೀಕಿಗೆ ಅದನ್ನ ನಡೆಸಲಾಗುತ್ತೆ. ಸುಮಾರು ಒಂದು 12 ಪರೀಕ್ಷಾ ಕೇಂದ್ರಗಳಿದಾವೆ. ಎಲ್ಲೆಲ್ಲಿ ಯಾವ್ಯಾವ ವಿಷಯಕ್ಕೆ ನಡೆಯುತ್ತೆ ಅನ್ನೋದನ್ನ ಕೂಡ ನಾವು ಖಂಡಿತವಾಗಿಯೂ ನಂತರದಲ್ಲಿ ಮಾತನಾಡ್ತಾ ಹೋಗೋಣ. ಸೊ ಆತ್ಮೀಯರೇ, ನಿಮಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕದಲ್ಲಿ ಈ K-SET ಅನ್ನು ಒಟ್ಟು 33 ವಿಷಯಗಳಲ್ಲಿ ನಡೆಸಲಾಗ್ತಾ ಇದೆ. ನೀವು ಯಾವುದೇ ವಿಷಯದಲ್ಲಿ PG ಪಡೆದಿರ್ತೀರಿ, ಆ ವಿಷಯದಲ್ಲಿ ನೀವು K-SET ಪರೀಕ್ಷೆನ ತೆಗೆದುಕೊಳ್ಳೋದಕ್ಕೆ ನಿಮಗೆ ಇಲಾಖೆ ಕಡೆಯಿಂದ ಅವಕಾಶ ಇರುತ್ತೆ. ಉದಾಹರಣೆಗೆ ನೀವು MA Kannada, MA English, history, geography, political science ಅಥವಾ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು ಅಥವಾ M.Com, ನಿಮ್ಮ ಯಾವುದೇ PGಗೆ ನೀವು K-SET ಅನ್ನು ಬರೆದು ಅರ್ಹತೆ ಪಡೆಯೋದಕ್ಕೆ ನಿಮಗೆ ಇಲ್ಲಿ ಅವಕಾಶಗಳಿರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಪರೀಕ್ಷೆನಲ್ಲಿ ನೀವೇನಾದರೂ ಅರ್ಹತೆ ಪಡೆದ್ರಿ ಅಂತಂದ್ರೆ, ಸೊ ನೀವು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಕಾಲೇಜು ಅಂದ್ರೆ ಫಸ್ಟ್ ಗ್ರೇಡ್ ಕಾಲೇಜು ಅಥವಾ ಉನ್ನತ ಶಿಕ್ಷಣ ಸಂಸ್ಥೆ, ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟು, ಈ ಒಂದು ಸಂಸ್ಥೆಗಳಲ್ಲಿ ನೀವು ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ನೇಮಕಗೊಳ್ಳೋದಕ್ಕೆ ಅರ್ಹರಾಗಿರ್ತೀರಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಅವರು ಹಂಚಿಕೊಳ್ತಾ ಇದ್ದಾರೆ. ಸೊ ಆತ್ಮೀಯರೇ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೇಂದ್ರ ಸರ್ಕಾರ ಅಂದ್ರೆ ಕೇಂದ್ರದ ವ್ಯಾಪ್ತಿನಲ್ಲಿ ನೆಟ್ ಅನ್ನು ನಡೆಸಿದ್ರೆ ರಾಜ್ಯದ ವ್ಯಾಪ್ತಿನಲ್ಲಿ ಸೆಟ್ ಅನ್ನು ನಡೆಸ್ತಾರೆ. ಅದು ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟು, ಇದು ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟು. ಸೊ ನಾವು ಹೆಂಗೆ CTET ಮತ್ತೆ KTET ಅಂತ ಕರಿತೀವಿ, ಅದೇ ಮಾದರಿನಲ್ಲಿ ನಡೆಯುವಂತ ಪರೀಕ್ಷೆ. ಎರಡು ಪತ್ರಿಕೆಗಳಿರ್ತವೆ. ಪತ್ರಿಕೆ ಒಂದು ಜನರಲ್ ಇರುತ್ತೆ, ಪತ್ರಿಕೆ ಎರಡು ನಿಮ್ದು ಆಬ್ಜೆಕ್ಟಿವ್ ಇರುತ್ತೆ ಅಥವಾ ನಿಮ್ದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಅದರ ಬಗ್ಗೆ ಖಂಡಿತವಾಗಿಯೂ ನಾನು ಮಾತನಾಡ್ತೀನಿ. ಸೊ ಈ ಒಂದು K-SET ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವೇನಾದರೂ PG ಮಾಡ್ತಾ ಇದ್ದೀರಿ ಅಂತ ಆದ್ರೆ, MA ಅಥವಾ M.Com ಅಥವಾ MSc first year second ಇಯರ್ನಲ್ಲಿ ಇದ್ದೀರಿ ಅಂದ್ರೆ ನೀವು ಕೂಡ ಈ ಒಂದು ಪರೀಕ್ಷೆಗೆ ಹಾಜರಾಗೋದಕ್ಕೆ ಅವಕಾಶವನ್ನು ಹೊಂದಿರ್ತೀರಿ. ಆದರೆ ನಿಮ್ದು ಈ PG complete ಆದ ನಂತರ ನಿಮ್ಮ ಒಂದು ಸರ್ಟಿಫಿಕೇಟ್ ಅಥವಾ ನಿಮ್ಮ ಎಲಿಜಿಬಿಲಿಟಿಯನ್ನ ಅವರು ವ್ಯಾಲಿಡ್ ಅಂತ ಘೋಷಣೆ ಮಾಡ್ತಾರೆ. ಸೊ ಹಾಗಾಗಿ ನೀವು ಯಾವುದೇ PGಯನ್ನು ಪಾಸ್ ಆಗಿದ್ದೀರಿ ಅಂತ ಆದ್ರೆ ಅಥವಾ PGನಲ್ಲಿ ನೀವು ಜಾಯ್ನ್ ಆಗಿ ಅಥವಾ ಅಡ್ಮಿಷನ್ ತಗೊಂಡು ಓದ್ತಾ ಇದ್ರಿ ಅಂತ ಆದ್ರೆ ನೀವು K-SET ಪರೀಕ್ಷೆನ ತೆಗೆದುಕೊಳ್ಳೋದಕ್ಕೆ ನಿಮಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿರುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ನೀವು ಕನಿಷ್ಠ 55% ಅಂಕಗಳನ್ನು ಪಡ್ಕೊಂಡು ನಿಮ್ಮ PGಯನ್ನ ಪಾಸ್ ಆದ್ರಿ, ತೇರ್ಗಡೆ ಆದ್ರಿ ಅಂತಂದ್ರೆ ನಿಮ್ಮ ಒಂದು ವ್ಯಾಲಿಡಿಟಿ ಅಥವಾ ನಿಮ್ಮ ಎಲಿಜಿಬಿಲಿಟಿನ ಕೂಡ ಇಲ್ಲಿ ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಈ ಒಂದು 2025ನೇ K-SET ಅಧಿಸೂಚನೆಯಲ್ಲಿ ಯಾವುದಾದ್ರೂ ವಿಷಯಗಳು ಬಿಟ್ಟು ಹೋಗಿತ್ತು ಇಲ್ಲ ಅಂತಾದ್ರೆ ಅಂತಹ ವಿಷಯಗಳಿಗೆ ನೀವು ನೆಟ್ ಎಕ್ಸಾಮ್ ಅನ್ನ ಬರೆದು ಅದರಲ್ಲಿ ನೀವು ಪಾಸ್ ಆಗಬೇಕು ಅನ್ನುವಂತಹ ಸ್ಪಷ್ಟತೆಯನ್ನು ಕೂಡ ಇಲ್ಲಿ KEA ಕೊಡ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ 2025ರ ಈ ಒಂದು ಏನು K-SET ಇದೆ, ಸೊ ಇದಕ್ಕೆ ನಾನು ಈಗಾಗಲೇ ಹೇಳಿದಂಗೆ ನೀವು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ, ಹಾಗೆ ಆನ್ಲೈನ್ ಮೂಲಕ ಮಾತ್ರ ನಿಮಗೆ ಫೀಸ್ ಅನ್ನ ಪೇಮೆಂಟ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ಡಿಪಾರ್ಟ್ಮೆಂಟ್ ಕಲ್ಪಿಸ್ಕೊಡ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ವಿ. ಅದರ ಜೊತೆಗೆ ನೀವೇನಾದ್ರೂ SC, ST, OBC ವಿದ್ಯಾರ್ಥಿಗಳಾಗಿದ್ದು ಆ ಒಂದು ಕ್ಯಾಸ್ಟ್ ರಿಸರ್ವೇಶನ್ ಅನ್ನ ಅಂದ್ರೆ ಈ ಸೋಷಿಯಲ್ ಕ್ಯಾಟಗರಿ ರಿಸರ್ವೇಶನ್ ಅನ್ನ ಕ್ಲೇಮ್ ಮಾಡ್ತೀರಿ ಅಂತಂದ್ರೆ, ಸೊ ಆವಾಗ ನೀವೇನು ಮಾಡಬೇಕಾಗತ್ತೆ ಅಂತಂದ್ರೆ ನಿಮ್ಮ ಸರ್ಟಿಫಿಕೇಟನ್ನು ಕಂಪಲ್ಸರಿಯಾಗಿ ಅಟ್ಯಾಚ್ ಕೂಡ ಮಾಡಬೇಕಾಗತ್ತೆ. ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಅದನ್ನು ಹೊರತುಪಡಿಸಿ ಈಗಾಗಲೇ ನೀವು K-SET ಯಾವುದಾದ್ರೂ ಒಂದು ವಿಷಯಕ್ಕೆ ಅರ್ಹತೆ ಪಡೆದಿದ್ದೀರಿ ಅಂತ ಆದರೆ, ಸೊ ನೀವು ಮತ್ತೆ ಸಲ್ಲಿಸೋದು ಬೇಡ ಅರ್ಜಿಯನ್ನು. ಅದು ಇನ್ ಕೇಸ್ ನೀವು ಹಂಗೇನಾದರೂ ಮಾಡಿದ್ರೆ ಅಂತಂದ್ರೆ ಅದು ನಿಮ್ಮದು ರಿಜೆಕ್ಟ್ ಆಗುತ್ತೆ ಅನ್ನುವಂಥದ್ದು ಮಾಹಿತಿಯನ್ನು ಕೂಡ ಅವರು ಹಂಚ್ಕೊಳ್ತಾ ಇದ್ದಾರೆ. ಇನ್ನು ವಯೋಮಿತಿಯನ್ನು ನೋಡೋದಾದ್ರೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಯಾವುದೇ ರೀತಿಯ ಗರಿಷ್ಠ ವಯೋಮಿತಿ ಇರೋದಿಲ್ಲ. There is no maximum age limit. ಯಾವುದೇ ನಿಮ್ಗೆ ಇಲ್ಲಿ ಗರಿಷ್ಠ ವಯೋಮಿತಿ, ಕನಿಷ್ಠ ವಯೋಮಿತಿ ಅಂತ ಇರೋದಿಲ್ಲ. ಕನಿಷ್ಠ ಅಫ್ಕೋರ್ಸ್ ಮಿನಿಮಮ್ ಅಂದ್ರೂ 23 ವರ್ಷ ಆಗಿರತ್ತೆ. ಸೊ 21 ವರ್ಷಕ್ಕೆ ಡಿಗ್ರಿ ಮುಗಿದು 2 ವರ್ಷದ PG ಅಂದರೆ ಒಬ್ವಿಯಸ್ಲಿ 23 ಆಗಿರುತ್ತೆ. ಸೊ ಹಾಗಾಗಿ ಅವರಲ್ಲಿ ಯಾವುದೇ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಏಜ್ ಲಿಮಿಟನ್ನು ಇಟ್ಟಿಲ್ಲ. ಅಂದರೆ ನೀವು ವಯೋಮಿತಿಗೆ ಸಂಬಂಧಪಟ್ಟಂತೆ ಯಾವುದೇ ವಿವರಗಳನ್ನು ನಾವಿಲ್ಲಿ ನೋಡೋದಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದೆ ನಾನು, ವಿನಾಯಿತಿಯನ್ನ ಕೆಲವೊಂದಿಷ್ಟು ವಿನಾಯಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. 1989ಕ್ಕಿಂತ ಮುಂಚೆನೇ ನೀವೇನಾದರೂ ನೆಟ್ ಗಿಟ್ ಏನಾದರೂ ನೆಟ್ ಪಾಸ್ ಆಗಿದ್ರಿ ಅಂತಂದ್ರೆ ಅಂಥವರಿಗೆ ಮತ್ತೆ ನೀವು ಬರೆಯೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ K-SET ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ 1ನೇ ಜೂನ್ 2002ಕ್ಕಿಂತ ಮೊದಲೇ ನಡೆಸಲಾದ K-SET ಪರೀಕ್ಷೆನಲ್ಲಿ ಅಥವಾ ಈ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆನಲ್ಲಿ ಪಾಸ್ ಆಗಿದ್ದಂಥವರಿಗೆ ಅವ್ರಿಗೂ ಕೂಡ ವಿನಾಯಿತಿಯನ್ನು ಕೊಡಲಾಗ್ತಾ ಇದೆ. ಸೊ ಇನ್ನು ಪರೀಕ್ಷಾ ಶುಲ್ಕಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋದಾದ್ರೆ ಜನರಲ್ನವರಿಗೆ, ಕೆಟಗರಿ 2A, 2B, 3A, 3Bನವರಿಗೆ ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ 1,000 ರೂಪಾಯಿನ ನಿಗದಿಪಡಿಸಿದ್ದಾರೆ ಒಂದು ವಿಷಯಕ್ಕೆ. ಸೊ ನೀವು ಇಲ್ಲಿ ಒಂದೇ ವಿಷಯವನ್ನು ಬರೆಯೋಕ್ಕಾಗೋದು. ಮಲ್ಟಿಪಲ್ ಸಬ್ಜೆಕ್ಟ್ಸ್ಗೆ PG ಆಗಿದ್ದು ಕೂಡ ನೀವು ಒಂದು ಕಾಲಕ್ಕೆ ಒಂದೇ ವಿಷಯಕ್ಕೆ ನೀವು ಈ K-SET ಅನ್ನು ಬರೆಯೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಗತ್ತೆ. ಇನ್ನು ಕೆಟಗರಿ 1 SC ST ಮತ್ತು ಪರ್ಸನ್ ವಿತ್ ಡಿಸಬಿಲಿಟಿ ಮತ್ತು ಥರ್ಡ್ ಜೆಂಡರ್ ಅವರಿಗೆ 700 ರೂಪಾಯಿನ ನಿಗದಿಪಡಿಸಿದ್ದಾರೆ. ಸೊ ನೀವು ಇದನ್ನು ಆನ್ಲೈನ್ ಮೂಲಕ ಮಾತ್ರ ಪಾವತಿ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. ಸೊ ಒಂದ್ಸಲ ನೀವು ಪೇ ಮಾಡಿದ್ಮೇಲೆ ಅದನ್ನು ಮತ್ತೆ ಅವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಶುಲ್ಕವನ್ನು ಮರಳಿ ಕೊಡೋದಿಲ್ಲ. ಆ್ಯಂಡ್ ಮೋರ್ ಓವರ್ ನಾವು ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಏನಿದೆ, ಇಲ್ಲಿ ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ, ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕು. ಸೊ ಈ ಎರಡೂ ಪತ್ರಿಕೆಗಳು ಕೂಡ ನಮ್ಮದೇ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಒಟ್ಟು 3 ಗಂಟೆ ನಿಮಗೆ ಸಮಯ ಇರುತ್ತೆ ಉತ್ತರಿಸೋದಕ್ಕೆ. ಸೊ ಎರಡು ಪೇಪರ್ಗಳಿರ್ತವೆ. ಆ ಎರಡು ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಂತೆ 3 ತಾಸಿನಲ್ಲಿ ನೀವು ಉತ್ತರ ಕೊಡಬೇಕಾಗತ್ತೆ. ಮೊದಲನೇ ಪತ್ರಿಕೆ ನಿಮ್ಮದು ಜನರಲ್ ಆಗಿರುತ್ತೆ. ಅಂದರೆ ಅದು ನಿಮ್ಮದು ಜನರಲ್ ಅಥವಾ GK paper ಅಂತ ಏನು ಕರಿತೀವಿ. ಒಂದು 10 ಅಧ್ಯಾಯಗಳಿರ್ತವೆ, ಬೇರೆ ಬೇರೆ ಹೈಯರ್ ಎಜುಕೇಷನ್ನು, ಆಪ್ಟಿಟ್ಯೂಡು, ಈ ಥರದ ಒಂದೇನು ಜನರಲ್ ಅಥವಾ ಸಾಮಾನ್ಯ ಪತ್ರಿಕೆ ಇರುತ್ತೆ. ಅದರಲ್ಲಿ 50 ಪ್ರಶ್ನೆಗಳಿರ್ತವೆ. ಆಮೇಲೆ ನಿಮ್ಮದು ಒಂದು ಕಂಪಲ್ಸರಿ ಪೇಪರ್ ಅಥವಾ ನಿಮ್ಮದೊಂದು ಆಪ್ಷನಲ್ ಪೇಪರ್ ಇರುತ್ತೆ. ಇಲ್ಲಿ ಸ್ಪೆಸಿಫಿಕ್ ಪೇಪರ್, ಅದನ್ನು ಪೇಪರ್ 2 ಅಂತ ಕರಿತೀವಿ. ಪೇಪರ್ 1 ಜನರಲ್ ಪೇಪರ್ ಎಲ್ಲರಿಗೂ ಕಂಪಲ್ಸರಿ. ಅದು ಕನ್ನಡ, ಇಂಗ್ಲೀಷ್, ನೀವು ಯಾವುದೇ PGಯನ್ನು ಮಾಡಿರಿ, MCom ಇರಲಿ, MS ಇರಲಿ, ಅದೆಲ್ಲರಿಗೂ ಕೂಡ ಸೇಮ್ ಇರುತ್ತೆ ಪೇಪರ್ 1. ಪೇಪರ್ 2 ನಿಮ್ಮದು ಆಪ್ಷನಲ್ ಸಬ್ಜೆಕ್ಟ್ ಅಥವಾ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ನಿಮ್ಮದು ಹಿಸ್ಟ್ರಿ ಆಗಿದ್ರೆ ಹಿಸ್ಟ್ರಿ, ಇಂಗ್ಲೀಷ್ ಆಗಿದ್ರೆ ಇಂಗ್ಲೀಷು, ಕನ್ನಡ ಆಗಿದ್ರೆ ಕನ್ನಡ. ಸೊ ಈ ಥರದ್ದು ನಿಮ್ದು ಏನು ವಿಷಯ ಇರುತ್ತೆ PGದು, ಆ ವಿಷಯದ ಮೇಲೆ ಅದು ನಿರ್ಧಾರ ಆಗುತ್ತೆ. ಸೊ ಪತ್ರಿಕೆ 1 50 ಪ್ರಶ್ನೆಗಳಿರ್ತವೆ, MCQs ಇರ್ತವೆ. ಇಲ್ಲಿ ಪ್ರತಿ ಪ್ರಶ್ನೆ ಕೂಡ 2 ಅಂಕಗಳನ್ನು ಕ್ಯಾರಿ ಮಾಡುತ್ತೆ. 50 ಪ್ರಶ್ನೆಗಳು 100 ಅಂಕಗಳಿರ್ತವೆ. ಇನ್ನು ಈ ಎರಡನೇ ಪತ್ರಿಕೆ ಏನಿರುತ್ತೆ ಅಲ್ಲಿ 100 ಪ್ರಶ್ನೆಗಳಿರ್ತವೆ, 200 ಅಂಕಗಳಿರ್ತವೆ. ಒಟ್ಟಾರೆಯಾಗಿ 300 ಅಂಕಗಳಿಗೆ ನಡೆಯುವಂಥ ಒಂದು ಪರೀಕ್ಷೆ ಇದು. ಬೆಳಗ್ಗೆ 10 ಗಂಟೆಗೆ ಆರಂಭ ಆದರೆ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಇನ್ನು ಪತ್ರಿಕೆ ಒಂದು ನಿಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತೆ ಬೌದ್ಧಿಕ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ. ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ ಇಲ್ಲಿ ಯಾವುದೇ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇರೋದಿಲ್ಲ. ಇವೊಂದು ನೀವು ತಪ್ಪ ಆನ್ಸರ್ಗಳನ್ನು ಕೊಟ್ಟಿದ್ದೀರಿ ಅಂತಂದ್ರೆ ನಿಮ್ಮ ಅಂಕಗಳನ್ನ ಕಟ್ ಮಾಡೋದಿಲ್ಲ. ಈಗ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಹೇಗೆ 0.25 ಅಥವಾ 0.33 ಅನ್ನುವಂಥ ನೆಗೆಟಿವ್ ಮಾರ್ಕಿಂಗ್ ಇದೆ, ಆ ರೀತಿಯಾದಂತಹ ಯಾವುದೇ ಋಣಾತ್ಮಕ ಮೌಲ್ಯಮಾಪನ ಇಲ್ಲಿ ಇರೋದಿಲ್ಲ. UGC ನಿಯಮಾವಳಿಗಳ ಪ್ರಕಾರ KSET NET almost same ಇರುತ್ತೆ. ಇಲ್ಲಿ ಏನವರು ರೂಲ್ಸ್ ಅಥವಾ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡ್ತಾರೆ ಅವೆಲ್ಲವುಗಳು ಕೂಡ ಇಲ್ಲಿ ಸೇಮ್ ಆಗಿರುವಂಥದ್ದು. ಅಂದ್ರೆ UGC ನೆಟ್ನ ನಿಯಮಗಳನ್ನೇ ಅವರು KSETಗೂ ಕೂಡ ಬಳಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಅದು ಅರ್ಹತೆಗೆ ಸಂಬಂಧಪಟ್ಟಂತ ಇರ್ಬೋದು ಅಥವಾ ನಿಮ್ಮ ಎಲಿಜಿಬಿಲಿಟಿಗೆ ಸಂಬಂಧಪಟ್ಟಂತ ಇರ್ಬೋದು, ಯಾವುದೇ ಒಂದು ರೀತಿಯ ಮಾನದಂಡಗಳನ್ನು ಅವರು ನೆಟ್ನಿಂದನೇ ನೇರವಾಗಿ ಅವರು ಬಳಕೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ 6% ನಮ್ದು ಏನಿದೆ ಆ ಒಂದು 6% ಪಾಸಿಂಗ್ ಅನ್ನು ಕೂಡ ಇಲ್ಲಿ ಅವರು ಎಲಿಜಿಬಿಲಿಟಿ ಆಗಿ ಕನ್ಸಿಡರ್ ಮಾಡುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ಕೆಳಕಂಡ ಸೂತ್ರದ ಪ್ರಕಾರ ನಾವು ಬೇರೆ ಬೇರೆ ವರ್ಗಗಳಲ್ಲಿ ಹಂಚಿಕೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಹೆಂಗೆ ಅಂತ ನೋಡೋಣ. ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದ ಅಭ್ಯರ್ಥಿಗಳ ಸಂಖ್ಯೆಯನ್ನ ಅವ್ರು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನುವಂಥ ವಿವರಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ನೀವು ಈ ಅರ್ಹತಾ ಅಂಕಗಳ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. Because ನಾವು ನಮ್ಮ ಬೆಸ್ಟನ್ನು ಕೊಡಬೇಕು, ಬೆಸ್ಟ್ ಪರ್ಫಾರ್ಮೆನ್ಸನ್ನು ಮಾಡಬೇಕು. ಸೊ ನಾವು ಅಯ್ಯೋ ನಾವು ಇಷ್ಟೇ ಮಾಡಬೇಕು, ಇಷ್ಟೇ ಅಂಕಗಳ ಓದಿದ್ರೆ ಸಾಕ ಏನು ಅನ್ನುವಂಥ ಒಂದು ಫಿಕ್ಸಡ್ ಮೈಂಡ್ ಸೆಟ್ ಇಲ್ಲಂತೂ ಖಂಡಿತ ಬೇಡವೇ ಬೇಡ. ಯಾಕೆ ಅಂತಂದರೆ ನೀವು ಕಳೆದ ವರ್ಷದ ಅಥವಾ ಕಳೆದ ಬಾರಿಯ ಸೆಟ್ಟು ಅಥವಾ ನೆಟ್ಗಳನ್ನು ನೋಡಿದ್ರೆ ಕಾಂಪಿಟೇಷನ್ ಲೆವೆಲ್ ತುಂಬ ಹೆಚ್ಚಾಗ್ತದೆ. ಹಾಗಾಗಿ ನಮ್ಮ ಕಡೆಯಿಂದ ಒಂದು ಡೆಡಿಕೇಟೆಡ್ ಕ್ವಾಲಿಟಿ ಲರ್ನಿಂಗ್ ಅವಶ್ಯಕತೆ ಇದೆ. ಸೊ ನಾವೇನಾದರೂ ಉತ್ತಮವಾಗಿ ಅಧ್ಯಯನವನ್ನು ಮಾಡಿದ್ವಿ ಅಂದರೆ ನಾವು ಖಂಡಿತವಾಗಿಯೂ ಇದರಲ್ಲಿ ಅರ್ಹತೆ ಪಡೆಯೋದಕ್ಕೆ ನಮಗೆ ಅವಕಾಶಗಳಿರುತ್ತೆ. ಆ್ಯಂಡ್ ಮೋರ್ ಓವರ್ ನೀವೇನಾದರೂ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಾಗ ತಪ್ಪು ಮಾಡಿದ್ರಿ ಅಂತಂದರೆ ಅದಕ್ಕೆ ಇಲಾಖೆ ಅಥವಾ KEA ಹೊಣೆಗಾರ ಆಗಿರೋದಿಲ್ಲ. ಹಾಗಾಗಿ ಯಾವುದೇ ತಪ್ಪುಗಳಾಗದ ರೀತಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ KSETಗೆ ಸಂಬಂಧಪಟ್ಟಂಥ ಒಂದು ಪಠ್ಯಕ್ರಮ ಅಥವಾ ಪ್ರಶ್ನೆ ಪತ್ರಿಕೆಗಳೇನಾದರೂ ಬೇಕಿತ್ತು ಅಂತಂದರೆ ಸೊ ಸೇಮ್ ಆಗಿ ಅದನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಥವಾ KEA ವೆಬ್ಸೈಟ್ನಲ್ಲಿ ಎಲ್ಲ ವಿವರಗಳನ್ನು ಕೂಡ ಅವರು ಡೌನ್ಲೋಡ್ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದರೆ, ಕಾಲದಿಂದ ಕಾಲಕ್ಕೆ ಏನಾದರೂ ಮಾಹಿತಿಗಳು ಬರ್ತಾ ಇತ್ತು ಅಂತಂದರೆ ಅವುಗಳನ್ನು ಕೂಡ ತುಂಬ ಮುಖ್ಯವಾಗಿ ನಾವು ಗಮನಿಸ್ತಾ ಇರಬೇಕಾಗುತ್ತೆ. ಎಲ್ಲಿಂದ ಅಂದರೆ KEA ಅಧಿಕೃತ ವೆಬ್ಸೈಟ್ನಿಂದ. ಸೊ ಇನ್ನು ಯಾವ 33 ವಿಷಯಗಳಿಗೆ KSET ನಡೆಯುತ್ತೆ ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ ಗಮನಿಸಿದ್ರಿ, ಅದು MCom ಇರಬಹುದು, ಕನ್ನಡ ಇರಬಹುದು, economics, English, political science, history, sociology, geography, Hindi, ಆಮೇಲೆ ಮ್ಯಾನೇಜ್ಮೆಂಟು, ಎಜುಕೇಷನ್ನು, ಆಮೇಲೆ ಲೈಬ್ರರಿ ಸೈನ್ಸ್ ಇದೆ, ಆಮೇಲೆ ನಿಮಗೆ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಜರ್ನಲಿಸಮ್ ಇದೆ, ಸೈಕಾಲಜಿ, ಸಮಾಜ ಕಾರ್ಯ, ಈ ರೀತಿಯಾದಂಥ ಒಟ್ಟು 33 ವಿಷಯಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ವಿ. ಸೊ ಕೆಲವೊಂದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಏನು ರೋಮನ್ ಅಂಕೆಗಳನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ಡಿಟೇಲ್ಡ್ ಆಗಿ ಓದ್ಕೊಳ್ಬೇಕಾಗತ್ತೆ. ಅಂದರೆ ಅದರಲ್ಲಿ ಕೆಲವೊಂದಿಷ್ಟು ಸಬ್ ಸಬ್ಜೆಕ್ಟ್ಸ್ ಕೂಡ ಬರ್ತವೆ. ಸೊ ಅವೇನು ಉಪವಿಷಯಗಳಿರ್ತವೆ, ಆ ಉಪವಿಷಯಗಳನ್ನು ಒಳಗೊಂಡಂತೆ ಒಂದು ಮೇನ್ ವಿಷಯಕ್ಕೆ ನೀವು K-SET ಪರೀಕ್ಷೆಯನ್ನು ತಗೊಳ್ಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಪರೀಕ್ಷಾ ಕೇಂದ್ರಗಳ ಬಗ್ಗೆ ಮಾತನಾಡೋದಾದ್ರೆ ಆತ್ಮೀಯರೇ, ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು ಮತ್ತು ಮಂಗಳೂರುಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ನಿಗದಿಪಡಿಸಲಾಗಿದೆ. ಎ ಭಾಗದ ವಿಷಯಗಳಿಗೆ, ಎ ಭಾಗದ ವಿಷಯಗಳು ಅಂದ್ರೆ ಯಾವುದು ಇಲ್ಲಿದೆ ನೋಡಿ, ವಾಣಿಜ್ಯಶಾಸ್ತ್ರ, Kannada, economics, English, political science, ಇವೇನು 18 ವಿಷಯಗಳಿದಾವೆ. ಈ 18 ವಿಷಯಗಳಿಗೆ ನೀವು ಈ ಮೇಲಿನ ಯಾವುದಾದ್ರೂ 11 ಪರೀಕ್ಷಾ ಕೇಂದ್ರಗಳ ಪೈಕಿ ಒಂದನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಈ ವಿಷಯಗಳಿದ್ರೆ ಮಾತ್ರ. ನಿಮ್ದೇನಾದ್ರೂ ಈ ವಿಷಯಗಳನ್ನು ಹೊರತುಪಡಿಸಿ ಭೂಗೋಳಶಾಸ್ತ್ರನೋ ಅಥವಾ ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು ಇತ್ಯಾದಿ ಬೇರೆ 15 ವಿಷಯಗಳಿತ್ತು ಅಂದ್ರೆ ಈ 15 ವಿಷಯಗಳಿಗೆ ನೀವು ಬೆಂಗಳೂರನ್ನ ಮಾತ್ರ ನಿಮ್ಮ ಪರೀಕ್ಷಾ ಕೇಂದ್ರವನ್ನಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ನೀವು ಪರೀಕ್ಷಾ ಕೇಂದ್ರವನ್ನ ಮತ್ತೆ ಮತ್ತೆ ಬದಲಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶಗಳಿರೋದಿಲ್ಲ. ಹಾಗೆ ನೀವು ಅರ್ಜಿ ಸಲ್ಲಿಸುವಾಗ ಎಲ್ಲ ವಿವರಗಳನ್ನ ಸರಿಯಾದ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಎಕ್ಸಾಮನ್ನು ಅಟೆಂಡ್ ಆದ್ರೆ ನಿಮ್ಗೆ ಅರ್ಹತೆ ಸಿಕ್ಕಿದೆ ಅಂತಲ್ಲ. ಸೊ ಅಲ್ಲಿ ನೀವು ಅರ್ಹತೆಯನ್ನ ಪಡಿಬೇಕು, ಅಂಕಗಳ ಆಧಾರದ ಮೇಲೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿ. ಆಮೇಲೆ ನೀವೇನು ಅರ್ಜಿ ಸಲ್ಲಿಸ್ತೀರಿ, ಅರ್ಜಿ ಸಲ್ಲಿಸಿದ ವಿವರಗಳನ್ನ ಅಥವಾ ಅಕ್ನಾಲೇಜ್ಮೆಂಟ್ಗಳನ್ನ ದಯವಿಟ್ಟು ಕಾಯ್ದಿಟ್ಕೊಳ್ಳಿ. ನೀವು ಅರ್ಹತೆ ಪಡೆದ್ರಿ ಅಂದ್ರೆ ಅದನ್ನ ಅವರು ವೆರಿಫಿಕೇಶನ್ ಸಂದರ್ಭದಲ್ಲೂ ಕೂಡ ಕೇಳ್ತಾರೆ. ಹಾಗಾಗಿ ಸೊ ಇದು 2025ರ ಒಂದು ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ಗೆ ನೀವು ಅನುಸರಿಸಬೇಕಾಗಿರುವಂಥ ಒಂದಿಷ್ಟು ವಿವರಗಳು. ಸೊ ಇಲ್ಲಿ ನೀವು ಯಾವುದೇ ಲೋಹದ ವಸ್ತುಗಳನ್ನ ಪರೀಕ್ಷಾ ಸಂದರ್ಭದಲ್ಲಿ ತೆಗೆದುಕೊಂಡು ಹೋಗೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಅರ್ಧ ತೋಳಿನ ಉಡುಪುಗಳನ್ನ ಧರಿಸಿ ಪರೀಕ್ಷೆಗೆ ಹಾಜರಾಗಬೇಕು. ಕಿವಿ, ತಲೆ, ಮುಖ ಮುಚ್ಚುವಂತಹ ವಸ್ತ್ರವನ್ನ ನಿಷೇಧ ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಸೂಚನೆಗಳನ್ನ, ನಿಯಮಗಳನ್ನ ಖಂಡಿತವಾಗಿಯೂ ನಾವು ಮತ್ತೊಂದ್ಸಲ ನೋಡೋಣ, ಮಾತನಾಡೋಣ. ಬಟ್ ಇದಕ್ಕೆ ಸಂಬಂಧಪಟ್ಟಂತಹ ಏನಾದರೂ ನಿಮಗೆ ಗೊಂದಲಗಳಿತ್ತು, ಏನಾದರೂ ಡೌಟ್ಗಳಿತ್ತು ಅಂತಂದ್ರೆ ಮುಕ್ತವಾಗಿ ನೀವು ಕಮೆಂಟ್ ಬಾಕ್ಸಲ್ಲೂ ಕೂಡ ಕೇಳಬಹುದು. ಹಾಗೆ ನೀವು ಏನಾದರೂ ಪಾಸ್ ಆದ್ರಿ ಅಂತಂದ್ರೆ ನಿಮಗೆ ಪಾಸ್ ಆಗಿದ್ದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕೆಇ ಇಂದ ಅಂಕಪಟ್ಟಿಯನ್ನು ಕೊಡೋದಿಲ್ಲ. ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನು ಕಾಯ್ದಿಟ್ಕೊಳ್ಬೇಕಾಗತ್ತೆ. ಸೊ ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸಿದ ನಂತರ ನೀವೇನಾದರೂ ಅಬ್ಜೆಕ್ಷನ್ ಸಲ್ಲಿಸ್ತೀರಿ ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ ಇಲ್ಲಿ ಅವಕಾಶಗಳನ್ನು ಅವರು ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಒಂದ್ಸಲ ನೀವು K-SET ನಲ್ಲಿ ಪಾಸ್ ಆದ್ರಿ ಅಂದ್ರೆ ಮತ್ತೆ ಮತ್ತೆ K-SET ಅನ್ನ ತಗೊಳ್ಬೇಕು ಅನ್ನುವಂಥ ನಿಯಮ ಇಲ್ಲ. ಒಂದ್ಸಲ ಎಲಿಜಿಬಿಲಿಟಿ ಸಿಕ್ತು ಅಂದ್ರೆ ನೀವು ಅದನ್ನ ಲೈಫ್ ಟೈಮ್ಗೆ ಎಲಿಜಿಬಿಲಿಟಿನ ಉಪಯೋಗಿಸ್ಕೊಳ್ಳೋದಕ್ಕೂ ಕೂಡ ನಿಮಗೆ ಕೆಇಎ ಇಲ್ಲಿ ಅವಕಾಶವನ್ನ ಕೊಡ್ತಾ ಇದೆ. ಸೊ ಆತ್ಮೀಯರೇ, ಇದಿಷ್ಟು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ 2025ರ ಮಾಹಿತಿಯಾಗಿತ್ತು. ಸೊ ಇಲ್ಲಿ ಡಿಸ್ಕಸ್ ಮಾಡಿದಂತಹ ವಿಷಯಗಳನ್ನು ಹೊರತುಪಡಿಸಿ ಮತ್ತೇನಾದರೂ ಡೌಟ್ಗಳಿತ್ತು, ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಮುಂಬರುವ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಉಪಯುಕ್ತ ಸ್ಟಡಿ ಮಟೀರಿಯಲ್ಸ್ಗಳನ್ನು, ಮಾಹಿತಿಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.